ನಮಸ್ಕಾರ ಸ್ನೇಹಿತರೆ, ನಾನು ಡಾ ಕೆ ಶಿವರಾಮ ಕಾರಂತರವರ ಕರುಳಿನ ಕರೆ ಎಂಬ ಕಾದಂಬರಿಯನ್ನು ಓದುತ್ತಿದ್ದೇನೆ. ಮೊದಲಿಗೆ ಮುನ್ನುಡಿ. ಈ ಕಥಾನಕದಲ್ಲಿ ನಮ್ಮ ಸಮಾಜ ಜೀವನದ ಸುಂದರವಾದೊಂದು ಭಾವನೆಯನ್ನು ಚಿತ್ರಿಸಲೆತ್ನಿಸಿದ್ದೇನೆ. ಮಾನವನ ಬಾಳು ತೃಪ್ತಿ ಪಡೆಯಬಹುದಾದ, ಸಂತೋಷಗೊಳ್ಳಬಹುದಾದ ವಿಧಾನಗಳು ಹಲವು. ನೋವುಗೊಳ್ಳಬಹುದಾದ ಪ್ರಸಕ್ತಿಗಳೂ ಕಡಿಮೆಯಿಲ್ಲ. ಸಂತೋಷಕಾರಕ ವಸ್ತುಗಳಲ್ಲಿ ಪ್ರೇಮವೆಂಬುದು ಅತ್ಯಮೂಲ್ಯ ವಸ್ತುವೆಂದು ನನ್ನ ಭಾವನೆ. ಅದಿಲ್ಲದ ಜೀವನವೇ ಬರಡು. ಅದನ್ನು ಕಳೆದುಕೊಂಡ ವ್ಯಕ್ತಿ ನೋವಿಗೆ ಗುರಿಯಾಗುತ್ತಾನೆ. ಮಾನವತೆ ವಿಶಾಲಿಸಿ ದೈವಿಕತೆಯನ್ನು ಹೊಂದುವುದು ಸಾಧ್ಯವಿದ್ದರೆ ಅದು ಪ್ರೀತಿಸಬಲ್ಲ ಗುಣದಿಂದ. ಈ ಗುಣ ಬೆಳೆಯಲು ನೆಲ, ಕಾಲ, ಸಂಪತ್ತು ಇವುಗಳ ಅನುಕೂಲತೆಗಳಾಗಲಿ, ಅಂತರ, ಅಡಚಣೆಗಳಾಗಲಿ ಇಲ್ಲ. ನೆಲ, ಕಾಲ, ಸಂಪತ್ತುಗಳು ತಂದೊಡ್ಡುವ ಅಡಚಣೆಗಳ ಹಿನ್ನೆಲೆಯಲ್ಲಿ ಪ್ರೇಮದ ವೈಖರಿ ಇನ್ನಷ್ಟು ಹೆಚ್ಚಿತೇ ವಿನಾ ಕಡಿಮೆಯಾಗಿ ಕಾಣಲಾರದು. ಇದೊಂದು ಪ್ರೇಮ ಚಿತ್ರ ಎಂದೊಡನೆಯೇ ಪ್ರಣಯ ಕಾದಂಬರಿ ಎಂದು ತಿಳಿಯಬೇಕಾಗಿಲ್ಲ. ಪ್ರಣಯವೂ ಪ್ರೇಮದ ಒಂದು ರೂಪವೇ. ಇಲ್ಲಿ ನಾನು ಚಿತ್ರಿಸ ಬಯಸಿದ್ದು ಪ್ರೇಮದ ವಾತ್ಸಲ್ಯ ರೂಪವನ್ನು. ಎರಡು ಬಳಗಗಳ ನಿಸ್ಸಹಾಯರಾಗಿ ತೊಳಲಿದ ತಾಯಂದಿರು ತಮ್ಮ ಕರುಳಿನ ಮರುಕ ತೋರಿದ ಬಗೆಯನ್ನು. ಇದನ್ನು ಶಬರಿಯ ಪ್ರೇಮ ಎಂದರೂ ಸಲ್ಲುತ್ತದೆ. ಪ್ರೀತಿಯ ಸಲುವಾಗಿ ಪ್ರೀತಿಯೇ ಅದರ ಗುರಿ, ಸ್ವಭಾವವಲ್ಲ. ಪ್ರೀತಿಸುವ ವಸ್ತುವಿನ ಕಲ್ಯಾಣದ ಬಯಕೆಯೇ ಆ ಮರುಕಕ್ಕೆ ಕಾರಣ. ಬಡತನದಲ್ಲಿ ತಾಯಿ ತಂದೆಯರ ಋಣ ಪಡೆದು ಹುಟ್ಟಿ ಬೆಳೆದು ತಾರುಣ್ಯ ಬರುತ್ತಲೇ ದೊರೆಯುವ ಸ್ವಾತಂತ್ರ್ಯದಿಂದ ಹಿಗ್ಗಿ ನೌಕರಿ ದೊರಕಿಸಿ ಹಿರಿಯರಿಂದ ದೂರವಾಗಿ ಹಿಂದಿನ ಸಂಬಂಧವನ್ನೆಲ್ಲ ಮರೆತ ಒಬ್ಬಿಬ್ಬರು ತರುಣ ಮಿತ್ರರ ನಡವಳಿಕೆ ಈ ಕಾದಂಬರಿಯನ್ನು ಕೆರಳಿಸಿತು. ನಾನು ನನ್ನ ಹಿರಿಯರ ಸೇವೆಯನ್ನು ಬಹಳವಾಗಿ ಮಾಡಿರುವೆನೆಂಬ ಹೆಮ್ಮೆಯಿಲ್ಲ. ಆದರೆ ನಮ್ಮ ತಾಯಿ ಸಾಯುವ ಗಳಿಗೆಯ ತನಕ ತನ್ನ ಮಕ್ಕಳಿಗಾಗಿ ಎಷ್ಟು ಉದಾರವಾದ ಪ್ರೀತಿ ಸಲ್ಲಿಸಿದಳು ಎಂಬುದು ನನ್ನ ಕಲ್ಪನೆಯನ್ನೂ ಮೀರಿಸುತ್ತದೆ. ಅಂಥ ಹೃದಯ ವಿಸ್ತಾರ ನಮ್ಮೆಲ್ಲರ ಬಾಳಿನಲ್ಲೂ ಬಂದು ನಮ್ಮನ್ನು ಮಾನವರನ್ನಾಗಿಸಲಿ ಎಂಬುದೇ ನನ್ನ ಹಂಬಲ. ಈ ಕಥಾ ಸರಣಿಯ ಕಾಶಿ ಸಮಾರಾಧನೆಯ ಪ್ರಸಂಗವಾಗಲಿ, ಚಿಕ್ಕ ಪ್ರಮಾದಕ್ಕಾಗಿ ಸಿಟ್ಟಿಗೆದ್ದು ಬಂಧುಗಳನ್ನು ಕೊಲೆ ಮಾಡಿ ಬೆದರಿ ತಲೆ ತಪ್ಪಿಸಿಕೊಂಡ ಘಟನೆಯಾಗಲಿ ನಡೆದ ವಿಷಯಗಳೇ. ಅವನ್ನು ನನ್ನ ಉದ್ದೇಶಕ್ಕೆ ನೆರವಾಗುವಂತೆ ಇಲ್ಲಿ ಬಳಸಿಕೊಂಡಿದ್ದೇನೆ. ಈ ಕಥಾರಂಗ ಕನ್ನಡ ಜಿಲ್ಲೆಯಿಂದ ಬಿಜಾಪುರದ ತನಕ ವಿಸ್ತರಿಸಿದರೂ ಲೇಖಕನ ಸ್ವದೇಶ ಪ್ರೇಮ ಮತ್ತು ಜಿಲ್ಲೆಯನ್ನೇ ಒಲಿದಿರುವುದೆಂದರೆ ಅದು ಆ ನಾಡಿನ ಹಸಿರು ಹಚ್ಚೆ, ಗುಡ್ಡ ಬೆಟ್ಟ, ಕಡಲು ನದಿಗಳು ಅವನ ಜೀವನಕ್ಕೆ ಕೊಡುತ್ತಲಿರುವ ಚಿದಾನಂದದ ಕಾಣಿಕೆಯಿಂದಲ್ಲದೆ ಇನ್ನೇನಲ್ಲ. ಬೆಂಗಾಡಿನಲ್ಲಿ ಹುಲಿಯಾಗಿ ಮೆರೆಯುವುದಕ್ಕಿಂತ ಮಲೆನಾಡಿನಲ್ಲಿ ಹುಲ್ಲೆಯಾಗಿ ನಲಿಯುವ ಆಸೆ ಅವನಿಗೆ. ಶಿವರಾಮ ಕಾರಂತ.
ಒಂದನೇ ಅಧ್ಯಾಯ. ಇರ್ದೆಯ ಸುಬ್ರಾಯರೆಂದರೂ ಅವರೇ, ಬೆಟ್ಟಂಪಾಡಿ ಸುಬ್ರಾಯರೆಂದರೂ ಅವರೇ, ಅಡ್ಡಗದ್ದೆ ಸುಬ್ರಾಯರೂ ಅವರೇ. ಇರ್ದೆ ಬೆಟ್ಟಂಪಾಡಿ ಗ್ರಾಮದ ಹೆಸರು ಅಡ್ಡಗದ್ದೆ. ಅವರ ಮನೆಯ ತಾವಿನ ಹೆಸರು. ನಮ್ಮ ಸೀಮೆಯಲ್ಲಿ, ನಮ್ಮ ಏತಕ್ಕೆ ಕುಂಬಳೆ, ವಿಟ್ಲ, ಬೆಳ್ಳಾರೆ ಸೀಮೆಗಳಲ್ಲೆಲ್ಲ ಬರೀ ಅಡ್ಡಗದ್ದೆಯವರೆಂದೋ ಸುಬ್ರಾಯರೆಂದೋ ಅಂದರೆ ಜನ ತಿಳಿಯುವ ವ್ಯಕ್ತಿ ಒಬ್ಬರನ್ನೇನೆ. ಈಗ ಹೇಳಿದ ಸುಬ್ಬರಾಯರನ್ನೇ. ಇರ್ದೆ ಬೆಂದಪ್ಪಾಡಿ ಜತೆ ಹಳ್ಳಿಗಳಲ್ಲಿ ಈ ಎರಡು ಹೆಸರುಗಳನ್ನೂ ಒಟ್ಟಾಗಿ ಹೇಳುವುದು ವಾಡಿಕೆ. ಗ್ರಾಮದ ಅರೆವಾಸಿಯಷ್ಟು ಹೊಲ, ಮನೆ, ಗದ್ದೆ, ಕಾಣಿಕೆಗಳು ಸುಬ್ರಾಯರೊಬ್ಬರಿಗೇ ಸೇರಿದ್ದು. ಗ್ರಾಮದಲ್ಲಿನ ಒಂದು ದೊಡ್ಡ ಬಯಲಿನ ಸೆರಗಿಗೆ ಅಡ್ಡಗದ್ದೆ ಎಂದು ಹೆಸರು. ಅಗಲಕಿರಿದಾದ ಇರ್ದೆ ಹೊಳೆಯನ್ನು ದಾಟಿ ರಸ್ತೆಯ ಜಾಡು ಹಿಡಿದು ಒಂದು ಮೈಲು ಕೂಡ ಹೋಗಬೇಕಿಲ್ಲ ಅಡ್ಡಗದ್ದೆ ಬರುವುದಕ್ಕೆ. ಇಕ್ಕೆಲಗಳಲ್ಲೂ ಬೆಟ್ಟದ ಸಾಲುಗಳಿವೆ. ನಡುವಣ ಕಣಿವೆಯೇ ಈ ಬಯಲು ತುಂಬ ಫಲವತ್ತಾದ ಹೊಲಗದ್ದೆಗಳಿಂದ ಕೂಡಿದ್ದು ವರ್ಷದ 8 ತಿಂಗಳ ಕಾಲ ಹಸುರಿನಿಂದ ಕಂಗೊಳಿಸುವ ನೆಲ. ಬಿತ್ತಿದ್ದು ಬೆಳೆಯುತ್ತದೆ ಅಲ್ಲಿ. ಬಯಲಲ್ಲಿ ಎರಡು ಬೆಳೆ ಭತ್ತ ಇಲ್ಲವೇ ಒಂದು ಬೆಳೆ ಕಬ್ಬನ್ನು ತೆಗೆಯುವುದು ವಾಡಿಕೆ. ಈ ಬಯಲಿನ ಸಾಗುವಳಿಯೆಲ್ಲ ಸುಬ್ರಾಯರ ಮನೆಯ ಕೃಷಿ. ಅದರ ಮೇಲಿರುವ 5 ಎಕ್ರೆ ಕಂಗಿನ ತೋಟ ಅವರದ್ದೇನೆ. ಬೆಟ್ಟದ ಮೇಲೆ ನಿಂತು ಈ ನಂದನವನವನ್ನು ಕಂಡರೆ ಕಂಗು ಬಿಟ್ಟು ಇನ್ನೊಂದು ಕಾಣಿಸುವುದಿಲ್ಲ. ತೋಟದ ಒಳಗೆ ಹೊಕ್ಕು ನೋಡಿದರೆ ಬಾಳೆಯ ಗಿಡಗಳ ವನ ಅದು. ತೋಟ ಜನಸಮೃದ್ಧವಾದದ್ದು. ಒರತೆಯ ನೀರಿನಿಂದ ಎರಡು ದಿನಕ್ಕೊಮ್ಮೆ ತುಂಬುವ ಕೆರೆಯಿದೆ. ಮೇಲುಗಡೆ ಎರಡು ಬೆಟ್ಟದ ಸಾಲುಗಳು ರಾಯರ ಕುಮುಕಿ ಹಕ್ಕಿನವು. ಅವುಗಳ ಹೊರ ಮಗ್ಗುಲಿನಲ್ಲಿರುವ ಜಮೀನುಗಳೂ ರಾಯರವೇ. ಈ ಬೆಟ್ಟಗಳು ಅಲ್ಲಿ ನಿಂತಿರುವುದೇ ರಾಯರ ಗದ್ದೆ ತೋಟಗಳಿಗೆ ನೀರು, ತಂಪು, ಬಿಸಿಲು, ನೆರಳು, ಸೊಪ್ಪಸದೆ ಒದಗಿಸುವುದಕ್ಕೆ. ಬೆಟ್ಟದ ಮೇಲೆ ಬೇಕಷ್ಟೇ ದೊಡ್ಡ ಕಾಡು. ಸೊಪ್ಪು ಕಟ್ಟಿಗೆ ತರುವುದಕ್ಕಷ್ಟೇ ಉಪಯೋಗ, ಹುಲಿ ಚಿರತೆಗಳ ಅವಕಾಶಕ್ಕಲ್ಲ. ಸುಬ್ರಾಯರ ವಯಸ್ಸು 50, 55ರ ನಡುವೆ. ಹದವಾದ ಎತ್ತರ, ದಪ್ಪವಾದ ಮೂಳೆಗಳು, ಥಳಥಳಿಸುವ ಎಣ್ಣೆಗಪ್ಪು ಚರ್ಮ, ಮೀಸೆಯಿಂದ ಆಕ್ರಾಂತವಾದ ಅಗಲ ಮುಖ. ಕಣ್ಣಿನಲ್ಲಿ ಅಷ್ಟೊಂದು ಕಾಂತಿಯಿಲ್ಲವಾದರೂ ಸದಾ ಕಚ್ಚಿರುವ ತುಟಿ ಹಠಮಾರಿ ಸ್ವಭಾವವನ್ನು ಹೇಳುತ್ತದೆ. ಇಡೀ ಬಯಲಿನ ಮತ್ತು ಈ ಎಲ್ಲ ತೋಟದ ಯಾವತ್ತೂ ಕೃಷಿಯನ್ನು ಮನೆಯಿಂದಲೇ ಮಾಡಿಸುತ್ತಾರೆ. ಕನಿಷ್ಠ 12 ಖಂಡಿ ಅಡಿಕೆ ಈ ತೋಟದಿಂದ ಬರಬೇಕು. ಬಂದೂ ಬರುತ್ತದೆ. 150 ಮುಡಿ ಅಕ್ಕಿ ಬರುತ್ತದೆ. ಗದ್ದೆಗಳ ಅಂಚಿನಲ್ಲಿರುವ ತೆಂಗಿನ ಮರದ ಸಾಲುಗಳು ಮನೆಯ ವೆಚ್ಚಕ್ಕೆ ಮಾತ್ರವಲ್ಲ, ಮಾರಾಟಕ್ಕೂ ಸಾಕಷ್ಟು ಕಾಯಿ ಕೊಡುತ್ತವೆ. ಇಷ್ಟರಿಂದಲೇ ದೊರೆಯ ಜೀವನ ಮಾಡಬಹುದು ಅವರು. ಇವಲ್ಲದೆ ಗೇಣಿಗೆ ಕೊಟ್ಟ ಜಮೀನುಗಳೂ ಇವೆ. ಹೆಚ್ಚಿನವು ಊರ ಮನೆಯಲ್ಲಿ, ನೆರೆಯ ಕೆಲವು ಹಳ್ಳಿಗಳಲ್ಲಿ ಅಡವಿಗೆ ಕೊಂಡು ಪ್ರಾಪ್ತವಾದ ಭೂಮಿಗಳೂ ಇವೆ. ಒಟ್ಟು ಜಮೀನಿಗೆ 1000 ರೂಪಾಯಿಗಳಷ್ಟು ಕಂದಾಯ ಕೊಡುವ ಭೂಮಿಯಿದೆ. ಅದರಲ್ಲಿ ಒಂದು ಮೂರನೆಯಷ್ಟು ಅಂಶವಾದರೂ ಪಿತ್ರಾರ್ಜಿತಕ್ಕೆ ತಮ್ಮ ದುಡಿಮೆ ಸೇರಿ ಆದದ್ದು. ಸುಬ್ರಾಯರು ಮೂವರು ಒಡನಾಡಿಗಳೊಡನೆ ಹುಟ್ಟಿ ಬೆಳೆದರು. ಅವರೆಲ್ಲ ಗಂಡು ಮಕ್ಕಳೇ. ಆದರೆ ಜೊಳ್ಳು ಹೋಗಿ ಗಟ್ಟಿ ಉಳಿಯುವಂತೆ ಉಳಿದವರು ಇವರೇನೆ. ತಂದೆ ಬಹುಬೇಗ ತೀರಿಕೊಂಡಿದ್ದರು. ಮುದುಕಿ ತಾಯಿ 75 ವರ್ಷಕ್ಕೆ ಮೊನ್ನೆ ಮೊನ್ನೆ ತೀರಿಕೊಂಡರು. ಸುಬ್ರಾಯರ ಸೋದರನೊಬ್ಬ ತಾಯ ಕಣ್ಮುಂದೆ ತೀರಿಕೊಂಡ. ತಂದೆ ತೀರಿ ಸುಬ್ರಾಯರು ಪಟ್ಟಕ್ಕೆ ಬಂದಾಗ 25 ವರ್ಷ ವಯಸ್ಸಾಗಿತ್ತು. ಇವರ ಅಣ್ಣ ಸ್ವಲ್ಪ ಮಂಕು ಬುದ್ಧಿಯವನಾದುದರಿಂದ ಮದುವೆ ಗಿದುವೆ ಮಾಡಿಕೊಳ್ಳಲಿಲ್ಲ. ದುಡ್ಡಿದ್ದ ಮನೆಯವರಾದುದರಿಂದ ಯಾರು ಹೆಣ್ಣು ಕೊಡುತ್ತಿದ್ದರು. ಅವರ ತಂದೆ ರಾಮಚಂದ್ರಯ್ಯನವರು ಮಗನ ಸ್ವಭಾವ ತಿಳಿದು ಏನೋ ಅವನಿಗೆ ಮದುವೆ ಮಾಡಿಸಲಿಲ್ಲ. ಹಿರಿಯನ ಲಗ್ನವಾಗದೆ ಕಿರಿಯರಿಗೂ ಆಗಲಿಲ್ಲ. ಅವರ ಹೆಂಡತಿ ಅತ್ತು ಕಾಡಿದ್ದು ವ್ಯರ್ಥವಾಯಿತು. ಸುಬ್ರಾಯರ ಅಣ್ಣ ಸೋಮಯ್ಯ ತಂದೆ ತೀರಿದ ಒಂದು ವರ್ಷದೊಳಗೆ ಹುಚ್ಚು ಹಿಡಿದು ಮನೆ ಬಿಟ್ಟರು. ಇನ್ನೊಬ್ಬ ಸೋದರ ಬೇನೆಯಿಂದ ತೀರಿಕೊಂಡ. ಉಳಿದವರಿಬ್ಬರಿಗೆ ಅನಂತರ ಮದುವೆಯಾಯಿತು.